Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನೀವು ಯಾವ ಒಂದು ವ್ಯಕ್ತಿ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ನಿಜವಾಗ್ಲೂ ಯೋಚನೆ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇನ್ನೂ ನೀವು 2025 ರಾಶಿ ಬ್ರಾಸ್ಲೆಟ್ನ ಬುಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ಇದು ನನ್ನ ವಾಟ್ಸಪ್ ನಂಬರ್. ರಾಶಿ bracelet 2025 already ready, please book ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಯಾರೆಲ್ಲ 22 ಡಿಸೆಂಬರ್ ಆಫ್ಲೈನ್ ವರ್ಕ್ಶಾಪ್ಗೆ ಬರ್ತಾ ಇದ್ದೀರೋ welcome. And ನಿಮಗೆಲ್ಲ ಇವತ್ತು ನಾನು ಫ್ರೀ 12-12 ಪೋರ್ಟಲ್ ಪವರ್ಫುಲ್ ಟೆಕ್ನಿಕ್ ಇರುವಂತಹ ಮೆಡಿಟೇಷನ್ನ ನಾನು ಮಾಡಿಸ್ತಾ ಇದ್ದೀನಿ. ಕಂಗ್ರ್ಯಾಚುಲೇಷನ್ಸ್. ಯಾರೆಲ್ಲ 22 ಡಿಸೆಂಬರ್ಗೆ ಹೆಸರು ಆಲ್ರೆಡಿ ನನ್ನ ಹತ್ರ ಬುಕ್ ಮಾಡಿದ್ರೋ ಅವ್ರಿಗೆ ಮಾತ್ರ free 12-12 portal powerful meditation techniques. Let us start ಇವತ್ತಿನ lovereading. ನೀವು ನಿಮ್ಮ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ, ಅವರನ್ನು ನೆನಪಿಸ್ಕೋತಾ ಇರಿ. Two of Pentacles, Ace of Swords, Six of Cups, the Hanged Man, Father of Cups, Two of Swords, Father of Wands, Daughter of Swords, Son of Swords. ಯಾಕೆ ಇಷ್ಟು ಸೋರ್ಡ್ಸ್ ಬರ್ತಾ ಇದೆ ಇವತ್ತು? Again Five of Swords. So much swords. Wow. Seven of Pentacles. So yes, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಬಟ್ ಯಾವುದೇ ರೀತಿಯ ಆ್ಯಕ್ಷನ್ ಇಲ್ಲಿ ತಗೋತಾ ಇಲ್ಲ. ಮುಂಚೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಫೋರ್ಸ್ಫುಲಿ ಬಂದರು, ಪ್ರೀತಿ, ವಿಶ್ವಾಸ, ಸೊ ಈ ರೀತಿ ಇರಬೇಕು, ನಾವಿಬ್ಬರು ಪ್ರೀತಿ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ, ನಿನ್ನ ಲೈಫಲ್ಲಿರುವಂಥ ಸಾಕಷ್ಟು ಪ್ರಾಬ್ಲಮ್ಸ್ನ ಫಸ್ಟು ನೀನು ಕ್ಲಿಯರ್ ಮಾಡ್ಕೋ, ನಾನು ನಿನ್ನ ಜೊತೆಗೆ ನಿಂತ್ಕೋತೀನಿ, ನಿನ್ನ ಜೊತೆಗೆ ನಾನು ಯಾವಾಗಲೂ ಸಪೋರ್ಟಿವ್ ಆಗಿರ್ತೀನಿ, ನಿನ್ನ ಕಷ್ಟ ನನ್ನ ಕಷ್ಟ, ನೀನು ಚೆನ್ನಾಗಿರಬೇಕು ಅನ್ನೋದೊಂದೇ ನನ್ನ ಉದ್ದೇಶ, ನಿನಗಿಷ್ಟ ಇಲ್ಲದೆ ಇರುವಂಥ ವಿಷಯದಲ್ಲಿ ನಾನು ಯಾವುದನ್ನು ಫೋರ್ಸ್ ಮಾಡೋದಿಲ್ಲ, take your own time. ಈ ಪ್ರೀತಿನ ಎಸ್ ನಾನು ಎಕ್ಸ್ಪ್ರೆಸ್ ಮಾಡೋ ರೀತಿ ತಪ್ಪಿರಬಹುದು, ಅಥವಾ ನಾನು ಲೇಟಾಗಿ ನಿನ್ನ ಲೈಫಲ್ಲಿ ಬಂದಿರಬಹುದು, ಅಥವಾ ನಿನ್ನ ಫೀಲಿಂಗ್ಸ್ಗೆ ನಾನು ಮುಂಚೆ ಬೆಲೆ ಕೊಟ್ಟಿಲ್ಲ ಅಂತ ಅನಿಸುತ್ತೆ, ಆದರೆ ಈಗ ನಾನು ಸಂಪೂರ್ಣವಾಗಿ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವರು ನಿಮ್ಮ ಜೀವನದಲ್ಲಿ ಬಂದಾಗ ನೀವು ನಿಮ್ಮನ್ನು ಪ್ರೊಟೆಕ್ಟಿವ್ ಆಗಿ ಇಟ್ಕೊಂಡ್ರಿ, ನಿಮ್ಮನ್ನು ಕ್ಲೋಸ್ಡಾಗಿ ಇಟ್ಕೊಂಡ್ರಿ, ನೀವು ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಕೊಡಲಿಲ್ಲ. ಹೇಗೆ ಅಂದರೆ, ಇಲ್ಲ ನನ್ನ ಮನೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ, ನಮ್ಮಿಬ್ಬರ ಮಧ್ಯೆ ಈ ಒಂದು ಪ್ರೀತಿ ಏನಿದೆಯೋ ಇದು not common, ಆಮೇಲೆ ನಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರಬಹುದು, ಅಥವಾ ನನ್ನ ಪರ್ಸ್ನಲ್ ಲೈಫ್ ಏನಿದೆಯೋ ಮೇ ಬಿ ಮ್ಯಾರಿಡ್ ಇರಬಹುದು, ಅಥವಾ ಸಿಂಗಲ್ ಪೇರೆಂಟ್ ಇರ್ಬೋದು, what ever. So ಇದೆಲ್ಲನೂ ನನಗೆ ತುಂಬ ಚಾಲೆಂಜ್ ಆಗತ್ತೆ, ಅಥವಾ ನಿಮಗೂ ಇದು ತೊಂದರೆ ಆಗಬಹುದು. ಈ ರೀತಿ ಎಲ್ಲ ನೀವು ಅರ್ಥ ಮಾಡಿಸಿದ್ರಿ ಆ ವ್ಯಕ್ತಿಗೆ. ಬಟ್ ಸ್ಟಿಲ್ ಆ ವ್ಯಕ್ತಿ ವೆರಿ ಗ್ರೌಂಡೆಡ್, ವೆರಿ ರೂಟೆಡ್ ಅಂತೀವಲ್ಲ, ಆ ರೀತಿ ಪ್ರೀತಿಯಲ್ಲಿ ಆಳವಾಗಿ ಹೋಗಿದ್ರು, ಪ್ರೀತಿಯಲ್ಲಿ ಸಂಪೂರ್ಣವಾಗಿ ನಿಮಗೆ ಅವರು ಸರೆಂಡರ್ ಆಗಿದ್ದರು. ಆಗ ಅವ್ರು ಹೇಳ್ತಾ ಇದ್ದಿದ್ದು, ಎಸ್ ನನ್ನ ಲೈಫಲ್ಲಿ ಸಾಕಷ್ಟು ಓಲ್ಡ್ ಮೆಮೊರೀಸ್ ಇದೆ, I don't want to discuss with you, but ಇನ್ನು ಮುಂದೆ ಮೆಮೊರೇಬಲ್ ಮೂಮೆಂಟ್ಸ್ನ ನಿಮ್ಮ ಜೊತೆಗೆ ನಾನು ಕ್ರಿಯೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಿಮ್ಮ ಜೀವನದಲ್ಲಿ ಅವಕಾಶ ಕೊಡಿ ಅನ್ನುವಂಥ ಟ್ರಾನ್ಸ್ಫಾರ್ಮೇಷನ್ನ ತೊಗೊಂಡು ಬಂದರು. ನೀವು ಇಲ್ಲಿ ನೋಡ್ಬೋದು, ನಂಬರ್ 8 ಹೀಗಿದೆ, ಇಲ್ಲಿ ನಂಬರ್ 8 ಈ ರೀತಿ ಇದೆ. ಸೊ ಇನ್ಫಿನಿಟಿ ಸಿಂಬಲ್ ಅಂತ ತಗೋಬಹುದು, ಟ್ರಾನ್ಸ್ಫಾರ್ಮೇಷನ್ ಅಂತ ತಗೋಬಹುದು. ಈ ವ್ಯಕ್ತಿಯ ಮಾತಿನಿಂದ, ಈ ವ್ಯಕ್ತಿಯ ಪ್ರೆಸೆನ್ಸಿಂದ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡಿದ್ದೀರಾ ಜೀವನದಲ್ಲಿ, ನಿಮ್ಮ ಲವ್ ಲೈಫಲ್ಲಿ. ಎಸ್, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅನ್ನಿಸ್ತಾ ಇತ್ತು, ಇವ್ರದ್ದು ಏನೋ ಒಂದು ಬ್ಯಾಡ್ ಇಂಟೆನ್ಷನ್ ಇದೆ, ಇವರು ನನ್ನೆಲ್ಲಿ ಕಷ್ಟಕ್ಕೆ ಸಿಗಾಕಿಸ್ಬಿಡ್ತಾರೋ, ಅಥವಾ ಈ ಪ್ರೀತಿಯಿಂದನೇ ನನ್ನ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗತ್ತಾ, ಅಥವಾ ಫ್ಯಾಮಿಲಿಗೋಸ್ಕರನೇ ಇವರು ನನ್ನ ಎಲ್ಲಿ ಬಿಟ್ಟು ಬಿಡ್ತಾರೋ, ಅಥವಾ ಇವ್ರ ಉದ್ದೇಶನೇ ನನ್ನ ಹರ್ಟ್ ಮಾಡೋದಾಗಿದೆಯಾ, ಈ ರೀತಿಯ ಸಾಕಷ್ಟು ನೆಗೆಟಿವಿಟಿ ಬಂತು. Again you took a reading ಅನಿಸುತ್ತೆ, ಮೇ ಬಿ ಟ್ಯಾರೋ ರೀಡರ್ ಹತ್ರ ನೀವು ರೀಡಿಂಗ್ ತೊಗೊಂಡಿರಬಹುದು, ಅಥವಾ ಭವಿಷ್ಯ ಹೇಳೋರ ಹತ್ರ ಆಗಿರ್ಬೋದು, what ever, astrologer ಹತ್ರ ಆಗಿರ್ಬೋದು, ಸಮ್ ಗೈಡೆನ್ಸ್ you took ಅಂತ ಹೇಳ್ಬೋದು. ಸೋ ಮೆನಿ ಕನ್ಫ್ಯೂಷನ್ಸ್. ಈ ಒಂದು ಪ್ರೀತಿ ನಿಜಾನ ಸುಳ್ಳ, ಅಥವಾ ನಾನೇ ಭ್ರಮೆಯಲ್ಲಿದ್ದೀನ? ಎಷ್ಟೋ ರಾತ್ರಿಗಳು ನೀವು ನಿದ್ದೆ ಮಾಡಲಿಲ್ಲ, ಎಷ್ಟೋ ರಾತ್ರಿಗಳು ಇದೇ ವಿಷಯವನ್ನು deeper level, deeper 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 ಆಗಿ ಯೋಚನೆ ಮಾಡಿದ್ರಿ. ನೋಡ್ಬೋದು ನಿಮ್ಗೆ ನಿದ್ದೆ ಇಲ್ಲದೆ ಕಣ್ಣು ರೆಡ್ ಆಗುವಂಥದ್ದು, ಅನ್ಈಸಿ ಆಗುವಂಥದ್ದು, ಆ್ಯಂಡ್ ಈ ವಿಷಯನ ತುಂಬ ಸೀಕ್ರೆಟಾಗಿಡೋವಂಥದ್ದು, ನಿಮ್ಮೊಳಗೆ ನೀವು ಯೋಚನೆ ಮಾಡ್ತಿರುವಂಥದ್ದು, ಇದೆಲ್ಲದನ್ನು ಫೇಸ್ ಮಾಡಿದ್ಮೇಲೆ you realised that S, ಈ ಒಂದು ವ್ಯಕ್ತಿ ನನಗೆ ಸರಿಯಾಗಿರುವಂಥವರು. ಆಗ ನೀವಾಗಿ ಆ ವ್ಯಕ್ತಿ ಹತ್ರ ಹೋದ್ರಿ, ಮತ್ತೆ ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಂಡ್ರಿ, ಮತ್ತೆ ನೀವು ಈ ಪ್ರೀತಿನ ನಾನು ಕಳ್ಕೋಬಾರ್ದು ಅನ್ನುವಂಥ ಆಲ್ ಫೈಟ್ ಅಥವಾ all challenges you took. But ಈಗ ಹೆಂಗಾಗಿದೆ ನೋಡಿ, ಇಲ್ಲಿ ನೋಡಿ, ಫೈವ್ ಆಫ್ ಸೋರ್ಡ್ಸ್ ಏನು ಹೇಳುತ್ತೆ ಅಂದರೆ ಸಾಕಷ್ಟು ಚಾಲೆಂಜಸ್. ಮುಂಚೆ ಅಷ್ಟು ಈಸಿ ಇರಲಿಲ್ಲ. ಮುಂಚೆ ಆ ವ್ಯಕ್ತಿ ಬಂದಾಗ life is different, something else ಅಂತ ಹೇಳ್ಬಹುದು. ಬಟ್ ಈಗ ಹೆಂಗಾಗಿದೆ ಅಂದರೆ ನಿಮಗೆ ಭಯ ಆಗ್ತಿದೆ, ಯೋಚನೆ ಆಗ್ತಿದೆ, ಓವರ್ ಥಿಂಕ್ ಆಗ್ತಿದೆ. ಈ ವ್ಯಕ್ತಿನೇ ನಾನು ಪ್ರೀತಿ ಮಾಡಿದ್ದು maybe 6 years, 7 years, 8 years, 7 months, 8 months, 12 months, 14 months, ಅಥವಾ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ, ಲವ್ ಮ್ಯಾರೇಜ್ ಆಗಿದ್ದರೆ, ಸೊ ಈ ವ್ಯಕ್ತಿ ಯಾಕೆ ನನ್ನ ಈ ರೀತಿ ಬ್ಲೇಮ್ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿ ನನ್ನನ್ನು ಮುಂಚೆ ಥರ ಯಾಕೆ ಬಿಲೀವ್ ಮಾಡ್ತಾ ಇಲ್ಲ, ಈ ವ್ಯಕ್ತಿ ಮುಂಚೆ ಥರ ನನಗೆ ಯಾಕೆ ಟೈಮ್ ಕೊಡ್ತಾ ಇಲ್ಲ ಅನ್ನುವಂಥದ್ದು ತುಂಬ ಓವರ್ ಥಿಂಕ್ ಮಾಡ್ತಾ ಇರುವಂಥ ವಿಷಯ ಆಗಿದೆ ನಿಮಗೆ. ಈ ವ್ಯಕ್ತಿ ಎಸ್, ಈಗಿನ ಸಂದರ್ಭ ಅಥವಾ ಈಗಿನ ಅವರ ಪರಿಸ್ಥಿತಿ ಬಗ್ಗೆ ನಾನು ಹೇಳೋದಾದರೆ ತುಂಬಾ ಕನ್ಫ್ಯೂಷನಲ್ಲಿದ್ದಾರೆ, ಫೈನಾನ್ಷಿಯಲಿ ಸ್ಟಕ್ ಆಗಿರುವಂಥದ್ದು, ಜೊತೆಗೆ ಅವರ ಜೀವನದಲ್ಲಿ ಕೆಲವೊಂದು ವ್ಯಕ್ತಿಗಳು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿರುವಂಥದ್ದು ವೆರಿ ಕ್ಲಿಯರ್. ಅದು ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರಬಹುದು, they created ಮೆಸ್ಅಪ್ ಅಂತ ಹೇಳಬಹುದು. ಆದ್ದರಿಂದ ಆ ವ್ಯಕ್ತಿ ಆಚೆ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಮೇ ಬಿ ಅವ್ರು ಯಾರಿಗಾದ್ರೂ ಫೈನಾನ್ಸ್ ಅಥವಾ ಹಣ ಕೊಟ್ಟು ತೊಂದರೆಗೊಳಗಾಗಿರಬಹುದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಹಸ್ಬೆಂಡ್ ವೈಫ್ ಡಿವೋರ್ಸ್ ಕೇಸ್ ಈ ರೀತಿಯಾಗಿರಬಹುದು. ಸದ್ಯಕ್ಕೆ ಇಲ್ಲಿ ಕೆಲವೊಬ್ಬರಿಗೆ ಕೆಲಸ ಹೋಗಿದೆ, ನೋ ಜಾಬ್ ಅಂತಲೂ ಹೇಳ್ಬೋದು. ಇದು ಎಲ್ಲದನ್ನು ಅವರು ಆ ಒಂದು ಪ್ರೆಷರಿಂದನೋ ಅಥವಾ ಒಂದು ಟೆನ್ಷನಿಂದನೋ ನಿಮ್ಮ ಹತ್ರ ಜಾಸ್ತಿ ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾದ ಕಮ್ಯುನಿಕೇಷನ್ ಇಲ್ಲ, ಸರಿಯಾದ ಕ್ಲಾರಿಟಿ ಇಲ್ಲ. ಹೀಗಾಗಿ ನಿಮಗನ್ನಿಸ್ತಾ ಇದೆ, ಈ ಪ್ರೀತಿ ಸ್ವಲ್ಪ ದಿನನಾ, ಅಥವಾ ನಾನೇ ದುಡುಕ್ಬಿಟ್ನಾ, ಅಥವಾ ಈಗ ನಾನು ಸರಿಯಾಗಿ ಅರ್ಥ ಮಾಡ್ಕೋತಾ ಇಲ್ವಾ, ಅಥವಾ ಇನ್ನೂ ಟೈಮ್ ಕೊಡಬೇಕಾಗಿದೆಯಾ, ಈ ರೀತಿಯಾಗಿ ನೀವು ಯೋಚನೆ ಮಾಡ್ತಿದ್ದೀರಾ. ಆ ಕನ್ಫ್ಯೂಷನ್ ನಿಮಗಿದ್ರೆ take a personal tarot reading, paid tarot reading ತೊಗೊಳ್ಳಿ. ಅದರಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ ನಿಮ್ಮ ಲವ್ ಲೈಫ್ ಬಗ್ಗೆ. I hope ಈ ಒಂದು ರೀಡಿಂಗ್ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.